S.
Okay sir.
ಹಾಂ, ಮಾತಾಡಿ.
ಸರ್, ನನ್ನ ಹೆಸರು ಅಮೋಘಿ ಅಂತೇಳಿ.
ಎಸ್.
ನಾವು ಗುಲ್ಬರ್ಗದವರು. ನಾನು ಮೊದಲು ಗೌರ್ಮೆಂಟ್ ಸರ್ವೆಂಟ್ ಇದ್ದೆ, ರಿಟೈರ್ಡ್ ಆಗಿದ್ದೀನಿ.
ಓಕೆ.
ಈಗ ನನಗೆ ಎಪ್ಪತ್ತ್ಮೂರು ವರ್ಷ ವಯಸ್ಸು. ಆದರೆ ನಾನು ಇದು ಯಾವುದು ನಮ್ಮದು ಈ ಈ ಬಯೋ ಬಯೋಟೋರಿಯಂ ತಗೋತಾ ಇದ್ದಾಗ ನನಗೀಗ ಆರೋಗ್ಯದಿಂದ ಇದ್ದಿದ್ದೀನಿ.
ಓಕೆ.
ನನಗೆ ಅಸ್ತಮಾ ಭಾಳ ಇತ್ತು, ಸುಮಾರು ಮೂವತ್ತು ವರ್ಷದಿಂದ ಅಸ್ತಮಾ. ಆದರೆ ಈಗೇನಾಗಿದೆ, ಇದು ಈ ಬಯೋಟೋರಿಯಂ ತಗೋತಾ ಇದ್ದಂಗೆ ನನಗೆ ಸುಮಾರು ಒಂದು ಐದಾರು, ಭಾಳ ಅಂತಂದ್ರೆ ಒಂದು ನಾ ಆರಿಲ್ಲ ಎಂಟು ದಿವಸದಲ್ಲೇ ನಾನು ಕ್ಯೂರ್ ಆಗಿದ್ದೇನೆ.
ಬದಲಾವಣೆ ಬಂತು.
ಬದಲಾವಣೆ ಬಂತು.
ಓಕೆ.
ಇವಾಗ ನಾನು ಈಗ ಎಪ್ಪತ್ತ್ಮೂರು ನನ್ನ ವಯಸ್ಸದ, ಆದರೆ ಇಪ್ಪತ್ತೇಳು ವಯಸ್ಸಿನವ್ರು ನನ್ನಲ್ಲಿ ಇದೆ, ಹುಮ್ಮಸ್ಸಿದೆ.
ಹಾಂ.
ಆ ರೀತಿ ನಾವು ಮಾಡಿ ಮಾಡ್ಬೋದು, ಏನೂ ಮಾಡ್ಬೋದು.
ಎಸ್.
ಈಗ ನನ್ನ ಜೊತೆ ಮೂವತ್ತೇಳು ವಯಸ್ಸಿನವ್ರು ಇದ್ದರೆ ಅವ್ರ ಜೊತೆ ನಾವು ಓಡ್ಬೋದು, ಅವ್ರ ಜೊತೆ ತಿರುಗಾಡ್ಬೋದು, ಏನನ್ನೂ ಮಾಡ್ಬೋದು.
ಸರಿ.
ಇದು ಬಯೋಟೋರಿಯಂ ಏನಿದೆಯಲ್ಲ, ಭಾಳ ಇಂಪಾರ್ಟೆಂಟ್, ಭಾಳ ಚೆನ್ನಾಗಿದೆ.
ಅದ್ಭುತ.
ಈಗ ಆಲ್ರೆಡಿ ನಾನು ಸುಮಾರು ಒಂದು ನಾವು ಒಂದು ಹತ್ತು ಇಪ್ಪತ್ತು ಜನರಿಗೆ ಕೊಡಿಸಿದ್ದೀನಿ, ಅವರೆಲ್ಲರೂ ಓಕೆ ಇದ್ದಾರೆ.
ಎಸ್. ಈ ಪ್ರಾಡಕ್ಟನ್ನು ನಿಮಗೆ ಯಾರು ಕೊಡಿಸಿದ್ರು ಸರ್ ನಿಮಗೆ?
ನಮಗೆ ಇವರು ಭೀಮಾಶಂಕರ್ ಅಂತ ಹೇಳಿ ಕೇಸಿ, ಸರ್ನೇಮ್ ಏನು ರೀ ಸರ್? ಸರ್ನೇಮು ನೆನಪಿಲ್ಲ.
ಹಾಂ.
ಬಟ್ ಭೀಮಾಶಂಕರ್ ಅಂತವರು ನಮ್ಗೆ ಪ್ರಾಡಕ್ಟ್ ಕೊಟ್ಟರು.
Bhimashankar Shalagi sir.
ಶರಳಿಗೆ, ಹಾಂ, ಭೀಮಾಶಂಕರ್ ಶರಳಿಗೆ ಅಂತ ಹೇಳಿ ಅವ್ರಿಂದ ನಮಗೆ ಪ್ರಾಡಕ್ಟ್ ಸಿಕ್ತು.
ಓಕೆ.
ಅವ್ರಿಗೆ ತುಂಬ thanks.
Okay, ಈ ಪ್ರಾಡಕ್ಟಿಂದ ನೀವು ತುಂಬ ಖುಷಿಯಾಗಿದ್ದೀರಿ?
ಭಾಳ ಖುಷಿಯಾಗಿದ್ದೀವಿ ರೀ ಸರ.
ಓಕೆ.
ನಾನು ಇನ್ನೂ ನೂರ ನೂರ ಇಪ್ಪತ್ತು ವರ್ಷ ತನಕ ಬದುಕ್ತೀನಿ ಅಂತ ಅನ್ನೋದು ಒಂದು ಇದು ಆಗಿದೆ.
ವಾ, ವೆರಿ ಗುಡ್. ಶತಾಯುಷಿ. ತುಂಬ ಖುಷಿ ಆಗ್ತದೆ. ನಾವು ಇವತ್ತು ಕಲಬುರಗಿಯಲ್ಲಿದ್ದೀನಿ. ಇವನು ಹೇಳಬೇಕಾದ್ರೆ ಅಮೋಘಿ ಅಂತೇಳಿ, ಇವರು ನಮ್ಮ ಎಪ್ಪತ್ತ್ಮೂರು ವರ್ಷ ರಿಟೈರ್ಡ್ ಗೌರ್ಮೆಂಟ್ ಸರ್ವೆಂಟ್. ಇವರು ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿ ಒಂದು ಅದ್ಭುತವಾದ ರಿಸಲ್ಟನ್ನು ಶೇರ್ ಮಾಡಿದರು. ಇವನು ಹೇಳಬೇಕಾದ್ರೆ ಇವರಿಗೆ ಈ ಪ್ರಾಡಕ್ಟನ್ನು ಕೊಟ್ಟಂಥವರು ನಮ್ಮ ಇವರು ಭೀಮಾಶಂಕರ್ ಸರ್ ಅಂತೇಳಿ, ನಮ್ಮ ಕಲಬುರಗಿಯವರು. ಇವತ್ತು ಈ ಪ್ರಾಡಕ್ಟ್ ಯೂಸ್ ಮಾಡ್ತಾ ಅವರು ತುಂಬ ಒಳ್ಳೆಯ ಅದ್ಭುತವಾದ ಒಂದು ರಿಸಲ್ಟನ್ನು ಕಂಡ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ನಮ್ಮ ಭೀಮಾಶಂಕರ್ ಸರ್, ಅದರೊಟ್ಟಿಗೆ ನಮ್ಮ ಅಮೋಘ್ ಸರ್ಗೆ ನಾವು ವಿಶ್ ಮಾಡ್ತಾ ಇದ್ದೀವಿ. ವಿಶ್ ಆಲ್ the best. ತುಂಬ ಜನರಿಗೆ ಈ ಪ್ರಾಡಕ್ಟ್ ಕೊಡ್ತೀ ಕೊಡಬೇಕಂತ ಇದ್ದೀರಿ ಸರ್. ಈ ಸಂಸ್ಥೆಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಸರ್, ಇದು ಒಂದು ಒಳ್ಳೆಯ ಸಂಸ್ಥೆ ಇದೆ.
ಎಸ್.
ಇದು ಇನ್ನೂ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಇದು ಬೆಳವಣಿಗೆ ಆಗ್ತದೆ ಅಂತೇಳಿ ನನ್ನ ನಂಬಿಕೆ ಇದೆ.
Yes yes thank you sir.